ಇನ್ನು ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ಜೋರಾಗಿದೆ. ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗಿರುವಂಥದ್ದು. ಪ್ರತಿಭಟನೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಈಗ ಜಮ್ಮು ಕಾಶ್ಮೀರದಲ್ಲಿ. ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿರುವಂಥ ಬೈಸರನ್ನಲ್ಲಿರುವಂಥ ರೆಸಾರ್ಟ್ ಪ್ರದೇಶದಲ್ಲಿ ಇಂದು ಸಂಜೆ ಭಯೋತ್ಪಾದಕರ ಗುಂಪೊಂದು ಗುಂಡನ್ನ ಹಾರಿಸಿತ್ತು. ದಾಳಿಕೋರರು ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಿ ಗುಂಡನ್ನ ಹಾರಿಸಿದ್ದಾರೆ. ಹಿಂದೂಗಳ ನೀವು ಅಂತ ಕೇಳಿ ಅವರ ಮೇಲೆ ಗುಂಡನ್ನ ಹಾರಿಸಿರುವಂತದ್ದು. ದಾಳಿಕೋರರು ಪ್ರವಾಸಿಗರ ಮೇಲೆ ಹತ್ತಿರದಿಂದ ಗುಂಡು ಹಾರಿಸಿ ಇದರಿಂದಾಗಿ ಹಲವರು ಗಾಯಗೊಂಡಿದ್ದಾರೆ ಎಂದು ಪ್ರತ್ಯಕ್ಷ ಆ ಒಂದು ಜಾಗದಲ್ಲಿದ್ದಂಥ ದರ್ಶಿಗಳು ತಿಳಿಸಿದ್ದಾರೆ. ಬೈಸರನ್ನ ಹುಲ್ಲುಗಾವಲಿನಲ್ಲಿ ಈ ಒಂದು ದಾಳಿ ನಡೆದಿದ್ದು, ಇದು ಕಾಲ್ನಡಿಗೆಯಲ್ಲಿ ಅಥವಾ ಕುದುರೆಗಳ ಮೇಲೆ ಮಾತ್ರ ತಲುಪಬಹುದಾದಂಥ ಒಂದು ಸುಂದರ ಪ್ರವಾಸಿ ತಾಣ ಇದು.
एक बड़ा हमला जो पाकिस्तान से भेजे हुए आतंकवादियों की ओर से जो पहलगाम के अंदर किया गया है, यानी मौतें जो काफी ज्यादा बताई जा रही हैं।
ಈಗ ಇಲ್ಲಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ ಪ್ರವಾಸಿಗರು. ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ ಈಗ ಜಮ್ಮು ಕಾಶ್ಮೀರದಲ್ಲಿ.
अभी प्रॉपर तौर पर हमारे पास आंकड़ा नहीं है, लेकिन एक कायराना हरकत जिस प्रकार से की गई है उसी के खिलाफ इस समय डोडा के अंदर उग्र प्रदर्शन चल रहा है और पाकिस्तान के खिलाफ जो नाराबाजी की जा रही है।
ಪ್ರತಿಭಟನೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಅಲ್ಲಿಯ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸ್ಟಾಪ್ ಹಿಂದೂ ಮೇಲಿನ ಒಂದು ದಾಳಿ ಅಂತ ಫಲಕವನ್ನ ಹಿಡಿದುಕೊಂಡು.
ये तस्वीरें हम आपको साफ जो डोडा से दिखा रहे हैं, रामलीला ग्राउंड से ये जो रैली निकली है काफी उग्र रूप जो लेती हुई सैकड़ों लोग इसमें जो शामिल हैं।
एरिया में भी ऐसा हो सकता है, तो हमारी गवर्नमेंट से अपील है कि यहाँ पे कोई ऐसी मेजर्स लेने चाहिए ताकि इस तरह के हालात ना बने। अगर ऐसे हालात बना तो ज्यादा देर तक ये देश रुकेगा नहीं, दंगा हो सकता है। गवर्नमेंट को पहले से कोई मेजर्स लेने चाहिए।
हिंदुओं के हथियारों को।